ನಾವು ಇವತ್ತಿನ ದಿನ ದ್ವಾರನಕುಂಟೆ ಗ್ರಾಮದ ನಮ್ಮ ಕೋಟೇಶ್ ಜೊತೆಲಿದ್ದೀವಿ. ಈಗ ಫಿಸಿಕಲಿ ಚಾಲೆಂಜ್ಡ್ ಅಂತ ಏನು ಹೇಳ್ತಾರಲ್ಲ, ಆತನಿಗೆ ಕಣ್ಣು ಕಾಣಿಸದೇ ಇದ್ರೂ ಕೂಡ ಉನ್ನತ ಮಟ್ಟದಲ್ಲಿ ಸಾಧನೆಯನ್ನು ಮಾಡಿದ್ದಾನೆ. ಅವರೊಂದು ಇವತ್ತಿನ ದಿನ ಒಂದು ಉದಾಹರಣೆಯಾಗಿ ನಮ್ಮ ಜೊತೆಲಿದ್ದಾರೆ. ಏನಂತಂದರೆ, ಓದೋದಕ್ಕೆ ಆಸಕ್ತಿ ಇದೆ, ಆದರೆ ತಂದೆ ಇರಲಿಲ್ಲ. ಅತಿ ಕಡಿಮೆ ವಯಸ್ಸಿನಲ್ಲೇ ತಂದೆ ತೀರು ಹೋಗ್ತಾರೆ. ಅದಾದ ಮೇಲೆ ಸಾಧನೆ ಮಾಡುವಂಥ ಹುಮ್ಮಸ್ಸು ಆ ವ್ಯಕ್ತಿಯಲ್ಲಿತ್ತು. ಈಗ ಅನೇಕ ಜನರ ಸಹಾಯದಿಂದ, ಈ ಮಾಜಿ ಶಾಸಕರು, ಇನ್ನು ಅನೇಕರು ಸಹಾಯ ಮಾಡಿ ಅವರಿಗೆ ಫಿಸಿಕಲಿ ಚಾಲೆಂಜ್ಡ್ ಅಂತೇಳಿ ಇದ್ರೂ ಕೂಡ ಅವರಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಹೇಗೋ ಒಂದು ಇದನ್ನು ಕಾಯಕಲ್ಪ ಕಲ್ಪಿಸ್ಕೊಟ್ಟಂತ ಅವ್ರಿಗೆ ಅವರು ಇವಾಗ ತಾನೇ ಸ್ಮರಿಸ್ತಾ ಇದ್ರು. ಹಾಗೆಯೇ ಅವರು BBA 2 ವರ್ಷಗಳ ಕೋರ್ಸ್ ಇದು ಬೆಂಗಳೂರಿನಲ್ಲಿ ಮಾಡಿ ಇವತ್ತಿನ ದಿನ ಒಬ್ಬ ಪದವೀಧರರಾಗಿ ಬಂದಿದ್ದಾರೆ. ನಾನು ಅವರಿಗೆ ಹೇಳ್ತಾ ಇದ್ದೆ, ಅವ್ರ ಜೊತೆಲಿ ಕೂತ್ಕೊಂಡಿದ್ದೀನಿ, ನಮ್ಮೆಲ್ಲರೂ ಈ ಗ್ರಾಮಕ್ಕೆ, ನಮ್ಮ ಇಡೀ ತಾಲೂಕಿನ ಹೆಮ್ಮೆ ನೀನು. ಯಾಕೆಂತಂದ್ರೆ ಇವತ್ತಿನ ದಿನ ಮಕ್ಕಳನ್ನ ನಾವು ವಿದ್ಯಾಭ್ಯಾಸ ಕೊಡಿಸೋದೇ ಎಲ್ರಿಗೂ ಒಂದು ಚಾಲೆಂಜ್ ಆಗಿದೆ. ಅವರ ಒಂದು ಆರ್ಥಿಕದ ಇದು ಏನು ಹೇಳಿ, ಸ್ಥಿತಿಗತಿಗಳ ಅನುಸಾರವಾಗಿ ಅವರುಗಳಿಗೆ ಇವತ್ತಿನ ದಿನ ವಿದ್ಯಾಭ್ಯಾಸ ಕೊಡಿಸೋದೇ ಕಷ್ಟ ಆಗಿದೆ. ಈ ಕಡೆ ನಮ್ಮ ತಂದೆಯವರು ಸನ್ಮಾನ್ಯ ಜಯಚಂದ್ರ ಅವರು ಈ ಭಾಗವನ್ನ ವಿದ್ಯಾಕಾಶಿ ಮಾಡಬೇಕು ಅಂತ ಹೊರಟಿದ್ದಾರೆ. ಆದರೆ ಆರ್ಥಿಕತೆ ಪರಿಸ್ಥಿತಿಗಳು ಎಲ್ಲೋ ಒಂದು ಕಡೆ ಸ್ಥಿತಿಗತಿಗಳು ಬಿಡದೇ ಇರೋದ್ರಿಂದ ಎಷ್ಟೋ ಮಕ್ಕಳುಗಳು ಬರೋದೇ, ವಿದ್ಯಾಭ್ಯಾಸ ಮಾಡೋದೇ ಕಷ್ಟ ಆಗಿದೆ. ಈ ರೀತಿಯಾದಂಥ ಒಂದು ವಾತಾವರಣ ಇದ್ರೂ ಕೂಡ ನಮ್ಮ ಕೋಟೇಶ್ ಇವತ್ತಿನ ದಿನ ಒಬ್ಬ ಪದವೀಧರನಾಗಿ ಹೊರಹೊಮ್ಮತಾನೆ ಅಂದ್ರೆ ನಮ್ಮೆಲ್ರಿಗೂ ಹೆಮ್ಮೆ ತರುವಂತಹ ವಿಚಾರ, ನಮ್ಮೆಲ್ರಿಗೂ ಕೂಡ ಒಂದು ಸ್ಫೂರ್ತಿ ಕೊಡುವಂತ ವಿಚಾರ. ಮಕ್ಕಳು ಓದಬೇಕು, ವಿದ್ಯಾಭ್ಯಾಸ ಮಾಡಬೇಕು. ವಿದ್ಯೆಯೇ ಅವರಿಗೆ ಆಸ್ತಿ. ನಾವು ಯಾವ ಆಸ್ತಿನೂ ಮಾಡುವಂತ ಅವಶ್ಯಕತೆ ಇಲ್ಲ, ವಿದ್ಯೆಯೇ ಅವರಿಗೆ ಆಸ್ತಿ. ಇವತ್ತಿನ ದಿನ ಉದಾಹರಣೆಗೆ ಈಗ ಕೋಟೇಶ್ವರವ್ರಿಗೆ ಈಗ ನಾವು ವಿದ್ಯಾವಂತ. ಈಗ ನನ್ನಲ್ಲಿ ಅವರು ಒಂದು ಮನವಿಯನ್ನು ಮಾಡಿದ್ದಾರೆ, ಮಾನ್ಯ ಶಾಸಕರು ಈ ಫಿಸಿಕಲಿ ಚಾಲೆಂಜ್ಡ್ ಇದು ಅವರ ಕೋಟಾದಡಿಯಲ್ಲಿ ಪರ್ಮನೆಂಟ್ ಆಗಿ ನನಗೆ ಒಂದು ಉದ್ಯೋಗ ಅವಕಾಶ ಕಲ್ಪಿಸ್ಕೊಡಿ, ನನ್ನ ಜೀವನಕ್ಕೆ ಒಂದು ಆಧಾರವಾಗಿ ಒಂದು ನಾಂದಿ ಹಾಡಿ ಅಂತ ಹೇಳಿ ಇವತ್ತಿನ ದಿನ ಅವರು ನನಗೆ ರಿಕ್ವೆಸ್ಟ್ ಅನ್ನು ಕೊಟ್ಟಿದ್ದಾರೆ. ಆ ಸಂದೇಶವನ್ನು ನಾನು ಮಾನ್ಯ ಶಾಸಕರಲ್ಲಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಅವರ ಒಂದು ಮನವಿಯನ್ನು ಸ್ವೀಕರಿಸಿದ್ವಿ. ಅದರ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಿ ಅವರ ಕೈಗೆ ತಲುಪಿಸುವಂಥ ಕೆಲಸ ಇನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇನೆ.